ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಇದೇ ಫೇಬ್ರವರಿ 18 ರಂದು ಲಿಂಗಸುಗೂರು ತಾಲೂಕಿನ ಮುದಗಲ್ ಪಟ್ಟಣದಲ್ಲಿ ವ್ಯಾಪಾರ ವಹಿವಾಟು ಸೇರಿ ಸಂಚಾರ ಒಂದು ದಿನ ಸಂಪೂರ್ಣ ಬಂದಾಗಲಿದೆ. ಮುದಗಲ್ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸಬೇಕು ಹಾಗೂ ಪಟ್ಟಣಕ್ಕೆ ಶಾಶ್ವತ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಬೇಕು ಎಂದು ಒತ್ತಾಯಿಸಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಧರಣಿ ನಡೆಸಲಾಗುತ್ತಿದೆ. ಕಳೆದ 2 ದಶಕಗಳಿಂದ ಹೋರಾಟ ನಡೆಸಿದರೂ ಇದುವರೆಗೂ ಆಡಳಿತಾರೂಢ ಸರ್ಕಾರ ಸ್ಪಂದಿಸಿಲ್ಲ. ಚುನಾವಣೆಯಲ್ಲಿ ರಾಜಕೀಯ ನಾಯಕರು ಮಾತುಕೊಟ್ಟಂತೆ ನಡೆದುಕೊಂಡಿಲ್ಲ. ಮುದಗಲ್ ತಾಲೂಕಾ ಕೇಂದ್ರವಾಗಲಿದೆ ಎಂದು ಜಾತಕ ಪಕ್ಷಿಯಂತೆ ಕಾಯುತ್ತಿರುವ ನಾಗರಿಕರಿಗೆ ನಿರಾಸೆ ಮಾತ್ರ ಸಿಕ್ಕಿದೆ. ಕಂದಾಯ ಗ್ರಾಮಗಳು ಹಾಗೂ ತಾಂಡ, ದೊಡ್ಡಿ, ಹಟ್ಟಿಗಳು ಸೇರಿ ಸುಮಾರು 70ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಮುದಗಲ್ ಪಟ್ಟಣ ವ್ಯಾಪಾರ ಕೇಂದ್ರವಾಗಿದೆ. ಈಗಾಗಲೇ 23 ವಾರ್ಡ್ಗಳನ್ನು ಒಳಗೊಂಡ ಪುರಸಭೆ, ಉಪತಹಸೀಲ್ದಾರ್ ಕಾರ್ಯಾಲಯ, ಉಪ ಖಜಾನೆ, ಕೃಷಿ ಉತ್ಪನ್ನ ಉಪ ಮಾರುಕಟ್ಟೆ, 9 ಗ್ರಾಮ ಪಂಚಾಯತ ಆಡಳಿತ ಕೇಂದ್ರಗಳನ್ನು ಒಳಗೊಂಡಿದೆ. ಆದರೆ ಸರ್ಕಾರಿ ಅಧಿಕಾರಿಗಳ ಭೇಟಿ ಮತ್ತು ಇತರೆ ಕೆಲಸಗಳಿಗೆ ಗಡಿ ಗ್ರಾಮಗಳಿಂದ 50 ಕಿಲೋಮೀಟರ್ ದೂರದ ಪ್ರಸ್ತುತ ಲಿಂಗಸುಗೂರು ತಾಲೂಕಾ ಕೇಂದ್ರಕ್ಕೆ ನಾಗರಿಕರು ಹೋಗಲೇಬೇಕಾದ ಅನಿವಾರ್ಯತೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಪ್ರಸಕ್ತ ವರ್ಷದ ಬಜೆಟ್ನಲ್ಲಿ ಮುದಗಲ್ ಪಟ್ಟಣವನ್ನು ತಾಲೂಕಾ ಆಡಳಿತ ಕೇಂದ್ರವನ್ನಾಗಿ ಘೋಷಿಸಬೇಕು ಮತ್ತು ಶಾಶ್ವತ ಕುಡಿಯುವ ನೀರಿನ ಯೋಜನೆ ಮಂಜೂರು ಮಾಡಬೇಕು ಹಾಗೂ ಫೇಬ್ರವರಿ 18 ರಂದು ನಡೆಯುವ ಬಂದ್ ಹೋರಾಟಕ್ಕೆ ವ್ಯಾಪಾರಸ್ಥರು ಹಾಗೂ ನಾಗರಿಕರು ಸಹಕಾರ ನೀಡಬೇಕು ಎಂದು ಹೋರಾಟಗಾರರಾದ ಶರಣಪ್ಪ ಕಟ್ಟಿಮನಿ, ಎಸ್ಎ ನಯೀಂ, ರಘುವೀರ ಮೇಗಳಮನಿ, ರಹೀಂ ಶಾ ಮಕಾಂದರ, ಮಂಜುರುಮಿಯಾ ಮುಜಾವರ, ಹೊನ್ನಪ್ಪ ಹಿರೇಕುರುಬರ, ಮಂಜುನಾಥ ಬನ್ನಿಗೋಳ್ಕರ್, ಬಸವರಾಜ ಬಂಕದ ಮನಿ ಸೇರಿ ಅನೇಕರು ಒತ್ತಾಯಿಸಿದ್ದಾರೆ. Bureau report, Vikas News Kannada.
ಏನಪ್ಪ ಇದು, ಮರ್ಯಾದೆನೇ ಇಲ್ಲ. ಏನು ಹೋರಾಟ ಮಾಡಿದ್ರು ಬೆಲೆ ಇಲ್ಲ. ನಾವು ಪಾದಯಾತ್ರೆ ಮಾಡಿದ್ವಿ. ನಮ್ಮ ದಿವಂಗತ ಎಂ ಗಂಗಣ್ಣ ಅವರ ಹೋರಾಟ ಅಭಿಮಾನಿ ಬಳಗ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ನೇತೃತ್ವದಲ್ಲಿ ಪಾದಯಾತ್ರೆ, ಹಟ್ಟಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಅಂತೇಳಿ ಆ ಹಟ್ಟಿಗೆ ಮುದುಗಲ್ಲಿಂದ ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ನಾವು ಮನವಿಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇದಕ್ಕೆ ಚಾಲನೆ ಕೊಟ್ಟಿದ್ವಿ.
ಅಂಬೇಡ್ಕರ್ ಸರ್ಕಲ್ ಎಲ್ಲರೂ ಜನ ಸೇರ್ತೀವಿ ಸರ್. ಅಲ್ಲಿಂದ ಮೆರವಣಿಗೆ ಸರ್, ಚೌಡಿಕಟ್ಟಿ, ಮೇನ್ ಕಿರಾಣಿ ಬಜಾರ್, ಕಿರಾಣಿ ಬಜಾರ್ಲಿಂದ ಇಲ್ಲಿ ಹೂಗಾರ್ ಓಣಿ.
ಹೂಗಾರ್ ಓಣಿ, ಶೀಲವಂತಮ್ಮನ ಗುಡಿ.
ಇಲ್ಲ ಸರ್, ಹಿಂಗೆ ಮತ್ತೆ ಮತ್ತೆ ಅಂಬೇಡ್ಕರ್ ಸರ್ಕಲ್ಗೆ ಬಂದು ಅಲ್ಲಿ ಶಾಮಿಯಾನ ಹಾಕಿರ್ತೀವಿ. ಅಲ್ಲಿ ಕುಂತು ಎಸಿ, ನಾವು ಎಸಿ ಮುಖಾಂತರ, ಎಸಿಲಿಂದ ನಾವು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗೆ ಮನವಿ ಪತ್ರ.
ರಸ್ತೆ ಬಂದು ಅಥವಾ ಏನಾದರೂ?
ಈಗ ರಸ್ತೆ ತಡೆಯಂಗ ಸರ್, ಬಸ್ಸಿಗೂ ಡಿಪೋಗೂ ಇಂಟಿಮೇಷನ್ ಮಾಡೀವಿ.
ಡಿಪೋಕ್ಕೆ ಇಂಟಿಮೇಷನ್ ಮಾಡಿದ್ರೆ ಮತ್ತೆ ಬಂದ್ ಕಾಲ ಆದಂಗಲ್ಲ ಸರ್, ರಸ್ತೆ ರೋಕ ಆದಂಗೆ. ಅದೇನು ಎರಡನೇ ಮಾತಿಲ್ಲ. ಅವ್ರ ಬಸ್ ಬರ್ಲಕ್ಕ ಯಾವ ಗಾಡಿ ಅಡ್ಡಾಡ್ಲಕ್ಕಂದ್ರ ಬಂದ್ ಕಾಲ ಅದು ರಸ್ತೆ ರೋಕ ಆದಂಗ ಸರ್.
ಅಂದಾಜು ಎಷ್ಟು ಜನ ಸೇರೋದೈತ್ರಿ?
ನಾವು ನಮ್ಮ ನಿರೀಕ್ಷೆ ಸರ್ ಒಂದು 500ರಿಂದ 1000 ಜನಸಂಖ್ಯೆ ಸೇರ್ಬೋದು.
ಆಗಿವೆ ಇತ್ತೀಚೆಗೆ. ಆ ತಾಲೂಕುಗಳ ಹೆಸರು ಸದ್ಯ ಇದ್ದಿಲ್ಲ, ಅಂಥವು ತಾಲೂಕಾದವು. ಅಂದರೆ ಇಲ್ಲೇ ಉದಾಹರಣೆಗೆ ನಾನು ಅರಕೆರ, ಸಿರವಾರ್, ಮಸ್ಕಿ, ಬಹುಶಃ ನಮ್ಮ ಮುದಗಲ್ ಪಟ್ಟಣದಲ್ಲಿ ಆದಂಥ ಇಲ್ಲಿ ಆಗಿರ್ತಕ್ಕಂಥ ಇಷ್ಟು ಹೋರಾಟಗಳು ಅಲ್ಲಿ ಆಗಿಲ್ಲ. ಆದರೂ ಅಲ್ಲಿನ ರಾಜಕೀಯ ನಾಯಕರು ಇಚ್ಛಾಶಕ್ತಿಯಿಂದ ಅಲ್ಲೂ ಈಗ ತಾಲೂಕು ರಚನೆಗಳಾಗಿವೆ. ಆದರೂ ನಾವು ಬಹಳ ಮುದಗಲ್ ಜನತೆ ಶಾಂತ ಮನಸ್ಸಿನವರು, ಬಹಳ ಶಾಂತಿಯಿಂದ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ, ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ಬಹುಶಃ ಮುದಗಲ್ ಪಟ್ಟಣದಲ್ಲಿ ಹಿಂದೆಂದೂ ಕಂಡರಿಯದಂಥ ಹೋರಾಟಗಳು ನಾವು ಬಹುಶಃ ಈ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ. ಈಗ ನಾವು ಶಾಂತಿಯುತ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಬಂದಿದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಕ್ರಾಂತಿಕಾರಿ ಹೋರಾಟಕ್ಕಾಗಿ ನಾವು ಮುಂದೆ ಬರಬೇಕಾಗ್ತದೆ ಅಂಥೇಳಿ ನಾನು ಅಧಿಕಾರಿಗಳಿಗೆ, ರಾಜಕೀಯ ನಾಯಕರಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಪ್ರಗತಿಪರ ಸಂಘಟನೆಯ ನೇತೃತ್ವದಲ್ಲಿ ಸುಮಾರು 30-40 ವರ್ಷಗಳಿಂದ ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ. ಹಾಗಾಗಿ ಮುದ್ಗಲ್ ತಾಲೂಕು ಮತ್ತು ಕುಡಿಯುವ ನೀರಿನ ಈ ಬಹುದಿನಗಳ ಮಾನ್ಯ ಗೌರವಾನ್ವಿತ ಮಾಜಿ ಶಾಸಕರಾದ ಎಂ ಗಂಗಣ್ಣನವರ ಭಾಳಷ್ಟು ಈ ಮುದ್ಗಲ್ ತಾಲೂಕು ಕೇಂದ್ರಕ್ಕೆ ಭಾಳಷ್ಟು ಪ್ರಯತ್ನ ಪಟ್ಟವರು. ಹಾಗಾಗಿ ಅವರ ಒಂದು ಇದು ಮುದ್ಗಲ್ ತಾಲೂಕು ಅವರ ಕನಸಿನ ಕೂಸಂದ್ರೂ ತಪ್ಪಾಗಲಿಕ್ಕಿಲ್ಲ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.